ಆ, ನಮ್ಮ ರಂಗಶ್ರೀ ಕಲಾ ಕಲಾ ಸಂಸ್ಥೆ ಒಂದು ನಲವತ್ತು ವರ್ಷಗಳಿಂದ ನಾಟಕಗಳನ್ನು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಅವರು ನಾಟಕೋತ್ಸವ ಮಾಡ್ತಾರೆ. ಆ, ದಯಾನಂದ್ ಸಾಗರ್ ಅವರ ನೇತೃತ್ವದಲ್ಲಿ ನಾ- ಅಲ್ಲಿ ಒಂದು ಉತ್ಸವ ಯಾವಾಗಲೂ ಮಾಡ್ಕೊಂಬರ್ತಾರೆ. ಆ ಒಂದು ಇದರಲ್ಲಿ ನಮ್ಮ ಕುವೆಂಪು ಕಲಾನಿಕೇತನ ಸಂಸ್ಥೆಯು ಕೂಡ ಭಾಗವಹಿಸಿ, ನಮ್ಮದು ಒಂದು ನಲವತ್ತು ವರ್ಷಗಳಿಂದ ಕುವೆಂಪು ಕಲಾನಿಕೇತನ ಸಂಸ್ಥೆ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದಲ್ಲದೆ ಅರವತ್ತೆಂಟು ದೇಶಗಳಲ್ಲಿ ಕುವೆಂಪು ಕಲಾ ಉತ್ಸವ, ವಿಶ್ವ ಕನ್ನಡ ಸಮ್ಮೇಳನ ಮಾಡ್ಕೊಂಬಂದಿದ್ವಿ. ಆ ಒಂದು ಇದರಲ್ಲಿ ರಂಗಶ್ರೀ ಸಂಸ್ಥೆ ವತಿಯಿಂದ ಈ ದಿನ ಬೆಳಗ್ಗೆ ಹನ್ನೊಂದು ಹತ್ತರಿಂದ ಹನ್ನೆರಡು ಹತ್ತುವರೆಗೂ ನಮ್ಮ ತಮ್ಮಣ್ಣವರು ಮತ್ತು ರಾಮಕೃಷ್ಣಯ್ಯನವರು ನೇತೃ ಪಾತ್ರಧಾರಿಗಳು. ತಮ್ಮಣ್ಣವರು ಬಂದು ವಿದುರ ಪಾತ್ರ ಮಾಡಿದ್ದಾರೆ, ರಾಮಕೃಷ್ಣಯ್ಯನವರು ಬಂದು ಶ್ರೀಕೃಷ್ಣನ ಪಾತ್ರ ಮಾಡಿ ಇವತ್ತು ನಮ್ಮ ಕುವೆಂಪು ಕಲಾನಿಕೇತನ ಸಂಸ್ಥೆಯಿಂದ ವಿದುರನ ಸನ್ನಿವೇಶದ ಒಂದು ಕಾರ್ಯಕ್ರಮವನ್ನು, ನಾಟಕವನ್ನು ಒಂದು ನಡೆಸ್ತು ನಡೆಸ್ಕೊಂಡು ಅದ್ಧೂರಿಯಾಗಿ ನಡೆದಿದೆ. ಈ ದಿನದ ಏನು ದಿನಕ್ಕೆ ಒಂಬತ್ತು ನಾಟಕದಲ್ಲಿ ಇವತ್ತು ನಮ್ಮ ನಾಟಕ ಅದ್ಧೂರಿಯಾಗಿ ನಡೆದಿದೆ. ಅದರಲ್ಲೂ ತಮ್ಮಣ್ಣವರು ಮತ್ತು ರಾಮಕೃಷ್ಣಯ್ಯನವರು ನಮ್ಮ ನಂದಿನಿ ಬಡಾವಣೆಯಿಂದ ಬಂದು ಈ ನಾಟಕದಲ್ಲಿ ಪಾತ್ರ ವಹಿಸಿ ಆ, ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕುವೆಂಪು ಕಲಾನಿಕೇತನ ಸಂಸ್ಥೆ ಆ, ಒಂದು ಹೆಸರು ಮಾಡುವಂಥ ಇದನ್ನು ನಮ್ಮ ಆ, ನಂದಿನಿ ಬಡಾವಣೆಯ ಆ, ಎಲ್ಲ ನಮ್ಮ ಕಲಾವಿದರುಗಳು ನಮಗೆ ಹೆಸರು ತಂದುಕೊಟ್ಟಿದ್ದಾರೆ. ನಮ್ಮ ಕುವೆಂಪು ಕಲಾನಿಕೇತನ ಸಂಸ್ಥೆ ವತಿಯಿಂದ ವಂದನೆಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ರಂಗಶ್ರೀ ಕಲಾ ಸಂಸ್ಥೆ ಇದೆ, ಅದರಲ್ಲಿ ನಾವು ಪ್ರಥಮವಾಗಿ ಈ ಸಾರಿ ನಮ್ಮ ಕುವೆಂಪು ಕಲಾನಿಕೇತನ ಸಂಸ್ಥೆಯ ವತಿಯಿಂದ ಅಭಿಸೋ ಅಭಿನಯಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕುವೆಂಪು ಪ್ರಕಾಶ್ ಸರ್ ಅವರಿಗೆ ನಾನು ಮೊದಲಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮೊದಲಿಗೆ ಅವರು ಇದನ್ನು ನಮಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಈ ಸಂಸ್ಥೆಯಿಂದ ನಮಗೆ ನಲವತ್ತು ವರ್ಷಗಳಿಂದ ಈ ಒಂದು ರಂಗಶ್ರೀ ಕಲಾ ಸಂಸ್ಥೆಯ ವತಿಯಿಂದ ಈ ಒಂದು ನಾಟಕೋತ್ಸವ ನಡೆಯುತ್ತೆ ಅನ್ನೋದೇ ನಮಗೆ ತಿಳಿದಿರಲಿಲ್ಲ. ಅದನ್ನು ಈ ಸಾರಿ ಕೋ ನಮ್ಮ ಪ್ರಕಾಶ್ ಸರ್ ಅವರು ಅವಕಾಶ ಮಾಡಿಕೊಟ್ಟು ನಮಗೆ ಅಭಿನಯಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ನಾವು ನಮ್ಮ ಅನಿಸಿಕೆ ಪ್ರಕಾರ ತುಂಬ ಅಭಿನಯಿಸಿದ್ವಿ ಅಂತ ನಮ್ಮ ಅನಿಸಿಕೆ ಇದೆ. ಅದು ಪ್ರೇಕ್ಷಕ ವರ್ಗ ಇದು ಮಾಡಬೇಕು. ಈ ಒಂದು ಅವಕಾಶ ಕಲ್ಪಿಸೋದಕ್ಕಾಗಿ ಕುವೆಂಪು ಸರ್ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದಿಸ್ತಾ, ಈ ಬಡಾವಣೆಯಲ್ಲಿ ಇನ್ನೂ ಅನೇಕ ಜನ ಕಲಾವಿದರು, ಇಲ್ಲಿ ಸುರೇಶ್ ಅವರಿದ್ದಾರೆ, ರಾಜಣ್ಣ ಸರ್ ಇದ್ದಾರೆ, ನಮ್ಮ ಜಯರಾಮಣ್ಣವರಿದ್ದಾರೆ, ಇನ್ನೂ ಅನೇಕ ಜನ ಇದ್ದಾರೆ. ಅಂಥವ್ರಿಗೆಲ್ಲರಿಗೂ ಒಂದು ಒಂದೆರಡು ಕಾರ್ಯಕ್ರಮಗಳನ್ನ ಮತ್ತೆ ಮತ್ತೆ ಕೊಡಿಸೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಕಡಾವಣೆಯಲ್ಲಿ ಬಡಾವಣೆಯಲ್ಲಿರೋ ಎಲ್ಲ ಕಲಾವಿದರನ್ನು ಗುರುತಿಸುವಂಥ ಕೆಲಸ ನಮ್ಮ ಕುವೆಂಪು ಕಲಾ ಸಂಸ್ಥೆಯಿಂದ ಆಗಬೇಕು ಅಂತೇಳಿ ಕೇಳ್ಕೊಳ್ತಾ, ಬೇರೆ ಬೇರೆ ವೇದಿಕೆಗಳಲ್ಲಿ ಎಲ್ಲಿ ನಮ್ಮ ಸರ್ ಅವರು ನಡೆಸ್ಕೊಡ್ತಾರೆ ಅಂತ ಎಲ್ಲ ಕಡೆಗೆ ಒಂದೊಂದು ಅವಕಾಶ ಕೊಟ್ಟರೆ ಬಡಾವಣೆಯಲ್ಲಿರೋ ಎಲ್ಲ ಕಲಾವಿದರಿಗೆ ಅನುಕೂಲ ಆಗುತ್ತೆ, ಸಂತೋಷ ಆಗುತ್ತೆ, ಬಡಾವಣೆಗೆ ಒಂದು ಹೆಸರು ಬರುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತಿನ ರಂಗಶ್ರೀ ಕಲಾನಿಕೇತನ ಸಂಸ್ಥೆಯ ಆಶ್ರಯದಲ್ಲಿ ನಮ್ಮದೇ ಬಡಾವಣೆಯ ವಿಶ್ವಮಾನವ ಕುವೆಂಪು ಕಲಾನಿಕೇತನ ಅವರ ಅಧೀನ ಆಶ್ರಯದಲ್ಲಿ ಇವತ್ತಿನ ದಿವಸ ಕುರುಕ್ಷೇತ್ರ ನಾಟಕದ ಒಂದು ದೃಶ್ಯವಾದ ವಿದುರನ ಕುಟೀರ ಎಂಬ ಪೌರಾಣಿಕ ನಾಟಕದ ದೃಶ್ಯಾವಳಿಯನ್ನು ನಾವು ನಮ್ಮ ಸ್ನೇಹಿತರಾದ ರಾಮಕೃಷ್ಣಪ್ಪರು ಅಭಿನಯ ಮಾಡಿದ್ದೀವಿ. ಈ ಸಂದರ್ಭವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ವಿಶ್ವಮಾನವ ಕುವೆಂಪು ಕಲಾನಿಕೇತನದ ಅಧ್ಯಕ್ಷರಾದ ಪ್ರಕಾಶ್ರವರಿಗೆ ನಾವು ಚಿರಋಣಿಯಾಗಿರ್ತೀವಿ. ಮತ್ತು ನಮ್ಮ ಬಡಾವಣೆಯಲ್ಲಿ ಇನ್ನೂ ಹಲವಾರು ಕಲಾವಿದರಿದ್ದಾರೆ. ಅವರಿಗೆಲ್ಲ ಈ ಕಲಾಕ್ಷೇತ್ರದಲ್ಲಿ ಪ್ರಕಾಶ್ರವರ ವತಿಯಿಂದ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಅವರಲ್ಲಿ ಭಿನ್ನವಿಸ್ತೀವಿ. ಇಷ್ಟು ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ.
ಕುವೆಂಪು ಕಲಾನಿಕೇತನ ಕರ್ನಾಟಕ ರಾಜ್ಯದಲ್ಲೇ ನಿಜವಾಗಲೂ ಒಂದು ಒಳ್ಳೆಯ ಹೆಸರನ್ನು ಮಾಡಿರುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಕುವೆಂಪು ಪ್ರಕಾಶ್ ಅವರು ನಾನು ಕಂಡಂಗೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದನೂ ಕೂಡ ಕಲೆ ಮತ್ತು ಸಾಂಸ್ಕೃತಿಕ ಒಂದು ಬೆಳವಣಿಗೆಯ ನಿಟ್ಟಿನಲ್ಲಿ ತಮ್ಮ ಜೀವನವನ್ನೇ ಅದಕ್ಕೆ ಅರ್ಪಣೆ ಮಾಡಿರುವಂಥ ವ್ಯಕ್ತಿ ಅಂತಂದರೆ ಕುವೆಂಪು ಕಲಾ ಒಂದು ಪ್ರಕಾಶ್ ಅವರು. ಇವತ್ತು ಈ ಸಂದರ್ಭ ಹೇಗಿದೆ ಅಂತಂದರೆ, ನಮ್ಮ ಏನು ರಂಗಶ್ರೀ ಕಲಾ ಸಂಘದ ವತಿಯಿಂದ ಮತ್ತು ನಮ್ಮ ಕುವೆಂಪು ಕಲಾನಿಕೇತನದ ಆಶ್ರಯದಲ್ಲಿ ಇವತ್ತು ಏನು ಒಂದು ಪೌರಾಣಿಕ ನಾಟಕಗಳ ಒಂದು ಮಹೋತ್ಸವ ಅಂತ ಕರಿಬೋದು, ಮತ್ತು ಅದರಲ್ಲಿ ಕಾಂಪಿಟೇಷನ್ ಕೂಡ ಇಟ್ಟಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕುವೆಂಪು ಕಲಾನಿಕೇತನದ ವತಿಯಿಂದ ನಮ್ಮ ಕಣ್ ನಂದಿನಿ ಬಡಾವಣೆಯ ಕಲಾವಿದರಂತ ಹಿರಿಯ ಕಲಾವಿದರಂತ ರಾಮಕೃಷ್ಣಪ್ಪವ್ರು ಇರ್ಬೋದು, ನಮ್ಮ ತಮ್ಮಣ್ಣಗೌಡರು ಇರ್ಬೋದು, ಮತ್ತು ಎಲ್ಲ ಇನ್ನೂ ಅನೇಕ ಹಿರಿಯ ಕಲಾವಿದರುಗಳು ಕೂಡ ಇದರಲ್ಲಿ ಭಾಗವಹಿಸಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾನು ನಿಜವಾಗ್ಲೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ನಿರಂತರವಾಗಿ ಕಲೆಯ ಆರಾಧಕರಿಗೆ ಕಲೆಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋದು ನಿಟ್ಟಿನಲ್ಲಿ ಸದಾ ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಕೊಂಡು ಬೆಳೆಸ್ತಾ, ಅನುದಾನವನ್ನು ಕೊಡ್ತಾ, ಅವರಿಗೆ ಸಹಕಾರವನ್ನು ನೀಡ್ತಾ ಇದೆಯಲ್ಲ, ನಿಜವಾಗ್ಲೂ ಅವ್ರನ್ನ ನಾವು ಶ್ಲಾಘನೆ ಮಾಡುವಂಥ ಒಂದು ಸನ್ನಿವೇಶ ಇದು ಅಂತ ಕೇಳಿ ನಾನಾದರೂ ಭಾವಿಸ್ತಾ ಇದ್ದೇನೆ. ಇದು ನಿರಂತರವಾಗಿ ನಡಿಬೇಕು. ಯಾಕಂದರೆ ಕಲೆ ಉಳಿದ್ರೆ, ಸಂಸ್ಕೃತಿ ಉಳಿದ್ರೆ ನಮ್ಮ ನಾಡು ಉಳಿತದೆ, ನಮ್ಮ ನಾಡು ಉಳಿದ್ರೆ ನಮ್ಮ ದೇಶ ಉಳಿತದೆ. ಪ್ರತಿಯೊಬ್ಬರೂ ಕೂಡ ಇದರ ಒಂದು ಲಾಭವನ್ನು ಪಡ್ಕೊಳ್ಳಿ. ಕಲೆಯಲ್ಲಿ ಎಲ್ಲರೂ ಕೂಡ ತಮ್ಮ ಇದನ್ನು ಪ್ರತಿಭೆಯನ್ನು ತೋರಿಸ್ಲಿ. ಹೊಸ ಹೊಸ ಪ್ರತಿಭೆಗಳು ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ನಮ್ಮ ಕುವೆಂಪು ಕಲಾನಿಕೇತನದಂತಹ ಆಶ್ರಯದಲ್ಲಿ ಅವರು ಬೆಳಕಿಗೆ ಬರಲಿ, ಒಳ್ಳೊಳ್ಳೆ ಪ್ರತಿಭೆಗಳು ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ನಮ್ಮ ಈ ಒಂದು ಸನ್ನಿವೇ ಪೌರಾಣಿಕ ಮಹೋತ್ಸವದಲ್ಲಿ ಭಾಗವಹಿಸಿದಂಥ ಹಿರಿಯ ಕಲಾವಿದರು, ಅದ್ರ ಜೊತೆಗೆ ನಾವೆಲ್ಲ ಸ್ನೇಹಿತರುಗಳೆಲ್ಲರೂ ಕೂಡ ಬಂದು ಇವತ್ತು ಆ ಒಂದು ಈ ಪ್ರೋ ಮಹೋತ್ಸವದಲ್ಲಿ ಭಾಗವಹಿಸಿದ್ದೀವಿ. ನಮಗಂತೂ ಭಾಳ ಸಂತೋಷ ಆಗಿದೆ. ಇಂಥ ಒಂದು ಕೆಲಸ ನಮ್ಮ ಕುವೆಂಪು ಕಲಾನಿಕೇತನದ ವತಿಯಿಂದ ನಿರಂತರವಾಗಿ ನಡೆಯಲಿ. ಕಲಾ ಸೇವೆಯ ಕಲಾ ದೇವಿಯ ಆರಾಧನೆ ಒಂದು ನಡ್ಕೊಂಡು ಮುಂದುವರಿಸ್ಕೊಂಡು ಹೋಗಲಿ, ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಅವರಿಗೆ ಈ ಕಲಾವಿದರಿಗೆ ಮತ್ತು ಕುವೆಂಪು ಕಲಾನಿಕೇತನ ಸಂಸ್ಥೆಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ. ಧನ್ಯವಾದ.
ಎಷ್ಟೇ ಆಗಲಿ ಹೇ ಮಹಾಲಕ್ಷ್ಮಿ, ನಿನ್ನ ಸಖಿಯರಲ್ಲೇ ನೆನಪಿದೆ.
ಅದರಂತೆ ನಾವೀವರನ್ನು ಸಭಾಸ್ಥಾನಕ್ಕೆ ಬಂದಿರುವೆವು. ಬೇಗ ತೀರ್ಮಾನಿಸು ನಮ್ಮಿಬ್ಬರಲ್ಲಿ ಯಾರು ದೊಡ್ಡವರು, ಯಾರು ಚಿಕ್ಕವರೆಂದು.
ಪ್ರಶ್ನೆಗೆ ಉತ್ತರ ಏನೆಂದು ಹೇಳಲಿ? ಈಗ ಇಲ್ಲಿ ಎರಡು ಪೀಠಗಳನ್ನು ನಿಲ್ಲಿಸಿದ್ದೇನೆ. ನಿಮಗೆ ಯಾವ ಪೀಠ ಬೇಕೋ ಅದನ್ನು ಆಯ್ಕೆ ಮಾಡಿ ಕುಳಿತುಕೊಳ್ಳುವರಾಗಿ.
ಏನು ಮಗು, ನಾವೇ ಪೀಠಗಳನ್ನು ಆರಿಸಿಕೊಳ್ಳಬೇಕೇ?
ಕೃಷ್ಣನ ಶಯನ.
ಇರಿ ಇರಿ.